ಬರೀ ಅರಣ್ಯ ಪ್ರದೇಶ, ಬರೀ ಕಾಡು, ಇದ್ರಲ್ಲೇ ಇತ್ತು ಹುಲಿ. ಈಗ ಎಲ್ಲಿಗೆ ಬಂದುಂಟು ಗೊತ್ತಾ ಹುಲಿ? ಕಾಡಿನಲ್ಲಿ ಅಡ್ಡಾಡ್ತಿದ್ದಂಥ ಹುಲಿ ಹೇಗೋ ಗೊತ್ತಿಲ್ಲ, ಈಗ ನಗರ ಪ್ರದೇಶಕ್ಕೆ ಬಂದಿದೆ. ನಗರ ಪ್ರದೇಶ ಎಲ್ಲಿಂದ ಜ್ಞಾನ ಮಾಡಿದ್ರ? ವಿರಾಜಪೇಟೆ ಪಟ್ಟಣಕ್ಕೆ ಬಂದಿದೆ ಹುಲಿ. ಯಾವ ರೀತಿ ಕಾರ್ಯಾಚರಣೆ ನಡೀತಾ ಇದೆ ಗೊತ್ತಾ? ಗ್ರಾಮೀಣ ಭಾಗದ ಜನರು ತತ್ತರಿಸಿದ್ರು. ಈಗ ನಗರ ಪ್ರದೇಶದ ಜನರು ಕೂಡ ಭಯಭೀತರಾಗಿದ್ದಾರೆ. ಕಾರ್ಯಾಚರಣೆ ಯಾವ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ, ಇದೇ ಇವತ್ತಿನ ಕುತೂಹಲ ಸಂಗತಿ. ಈ ಒಂದು ಸಂಪೂರ್ಣ ಕಾರ್ಯಾಚರಣೆಯಲ್ಲಿ ಸಂಕೇತ್ ಪೋಯ್ನವರು ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಬನ್ನಿ ಈಗ ನಾವು ಅವ್ರನ್ನ ಮಾತಾಡ್ಸೋಣ. ಕಾರ್ಯಾಚರಣೆ ಹೆಂಗಾಯ್ತಾ ಇದೆ ಸರ್? ಹುಲಿ ಈಗ ಪಟ್ಟಣಕ್ಕೆ ಬಂದಿದೆ, ಏನ್ ಅನಿಸ್ತದೆ ಸರ್?
ವಿರಾಜಪೇಟೆ ಸಮೀಪ ಕುಕ್ಲೂರು ಗ್ರಾಮದಲ್ಲಿ ಮೊನ್ನೆ ರಾತ್ರಿ ಹುಲಿ ಕಂಡಿದ್ದೀವಿ ಅಂತ ಹೇಳ್ತಕ್ಕಂಥದ್ದು ಗ್ರಾಮಸ್ಥರು ಮಾಹಿತಿ ಕೊಟ್ಟರು. ಆಗ ತಕ್ಷಣ ಸಿಬ್ಬಂದಿ ಎಲ್ಲ ಹೋಗಿ ಕಾರ್ಯಾಚರಣೆ ಶುರು ಮಾಡಿದ್ದೀವಿ. ಸುಮಾರು ಇಪ್ಪತ್ತೈದು ಮೂವತ್ತು ಕ್ಯಾಮ್ರಾಗಳನ್ನ ಅಳವಡಿಸಿದ್ದೀವಿ. ಮತ್ತು ಗ್ರಾಮಸ್ಥರು ಕೊಟ್ಟಂಥ ಮಾಹಿತಿ ಸತ್ಯ ಇದೆ, ಯಾಕಂದರೆ ಹೆಜ್ಜೆ ಗುರುತುಗಳು ಪತ್ತೆಯಾಗಿದೆ. ಮತ್ತು ಈಗ ನಿನ್ನೆ ಏನಾಗಿದೆ, ಆ ಕುಕ್ಲೂರು ಭಾಗದಲ್ಲಿ ಪಿಂಟೋರ್ ತೋಟ ಹಿಂಭಾಗದಲ್ಲಿ ಅಲ್ಲಿ ಅಯ್ಯಪ್ಪ ಕಾಡು ದೇವಕಾಡು ಅಂತಿದೆ, ಅಲ್ಲಿ ಒಂದು ಕಾಡು ಹಂದಿನೂ ಕೂಡ ಅದು ಬೇಟೆಯಾಡಿದೆ. ಮತ್ತು ಅರ್ಧ ಹಂದಿನ ಕೂಡ ತಿಂದಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಈಗ ಅಲ್ಲಿ ಕ್ಯಾಮ್ರಾ ಅಳವಡಿಸುವಂಥದ್ದು ಮಾತ್ರ ಅಲ್ಲ, ನಿರಂತರವಾಗಿ ಸುಮಾರು ಮೂವತ್ತೈದು ನಲವತ್ತು ಜನ ಸಿಬ್ಬಂದಿ ಸೇರ್ಕೊಂಡು ಅಲ್ಲಿಂದ ಹುಲಿಯನ್ನು ಅಟ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈಗ ಅಲ್ಲಿಂದ ಬೇಟೋಳಿ ಭಾಗದಿಂದಾಗಿ ಒಂದೋ ಮಾಕುಟ ಅರಣ್ಯ ವಲಯಕ್ಕೆ ಅಥವಾ ಈ ಭಾಗದಲ್ಲಿ ಬ್ರಹ್ಮಗಿರಿ ವಲಯಕ್ಕೆ ಏನೋ ಅಟ್ಟು ಅಟ್ತಕ್ಕಂಥ ಪ್ರಯತ್ನದಲ್ಲಿದ್ದೇವೆ. ಖಂಡಿತವಾಗ್ಲೂ ಎರಡು ದಿವಸದಲ್ಲಿ ಅದರಲ್ಲಿ ಯಶಸ್ಸು ಸಿಗ್ತದೆ. ಮತ್ತು ನಮ್ಮ ಶಾಸಕರು ಸನ್ಮಾನ್ಯ ಎಸ್ ಪೊನ್ನಣ್ಣನವರು ಸ್ಪಷ್ಟವಾಗಿ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಅದನ್ನು ಪಟ್ಟಣ ಪ್ರದೇಶದ ಹತ್ತಿರ ಇದೆ, ಅದನ್ನು ತಕ್ಷಣ ಅಟ್ಟತಕ್ಕಂಥ ಕೆಲಸ ಆಗಬೇಕು. ಅಥವಾ ಅವರು ಈಗಾಗಲೇ ಅರಣ್ಯ ಮಂತ್ರಿಗಳ ಜೊತೆ ಮತ್ತು ಬೆಳಗಾಮಲ್ಲಿ ಪಿ ಸಿ ಸಿ ಎಫ್ ಅವ್ರ ಜೊತೆ ಮಾತನಾಡಿದ್ದಾರೆ. ಅರವಳಿಕೆಯನ್ನು ಅಳವಡಿಸಿ ಸೆರೆ ಹಿಡ್ತಕ್ಕಂಥ ಅವಶ್ಯಕತೆ ಬಿದ್ದರೆ ಅದನ್ನು ಸೆರೆ ಹಿಡಿದು ವೈಜ್ಞಾನಿಕವಾಗಿ ಅದನ್ನು ಪುನರ್ವಸತಿ ಮಾಡಬೇಕು ಅಂತಕ್ಕಂಥ ಒಂದು ಆದೇಶವನ್ನು ಕೂಡ ಅವರು ಕೊಟ್ಟಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಮತ್ತು ನಾನು ಜನರಲ್ಲಿ ಮನವಿ ಏನು ಮಾಡ್ಕೊಳ್ತೇನೆ ಅಂತಂದರೆ, ಈಗ ಅಲ್ಲಿ ಸುತ್ತಮುತ್ತ ಶಾಲಾ ಕಾಲೇಜುಗಳು ಇರ್ತಕ್ಕಂಥದ್ದು ಮತ್ತು ದಟ್ಟವಾದ ಜನವಸತಿ ಪ್ರದೇಶ ಇರ್ತಕ್ಕಂಥದ್ದು, ಸುತ್ತಮುತ್ತ ಗ್ರಾಮಗಳು ಕೂಡ ಜನವಸತಿ ಸ್ವಲ್ಪ ಹೆಚ್ಚಿರ್ತಕ್ಕಂಥದ್ದು. ಇನ್ನೊಂದು ಎರಡು ದಿವಸ ದಯಮಾಡಿ ತುಂಬ ಜಾಗರೂಕತೆಯಿಂದ ಓಡಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತೇನೆ. ಖಂಡಿತವಾಗಲೂ ನಾವು ಎರಡು ದಿವಸದಲ್ಲಿ ಅದನ್ನ ಕಾಡುಗಟ್ಟತಕ್ಕಂಥ ಕೆಲಸವನ್ನು ಮಾಡ್ತೇವೆ.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.